ಪೂಜ್ಯ ಕನ್ನಡಿಗರೇ, ಕೊರೋನಾ ಆದಮೇಲೆ ನಮಗೆ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಎಲ್ಲ ದೂರ ದೂರ ಆಗಿದ್ವಿ. ಒಬ್ರನ್ನೊಬ್ಬರನ್ನ ಮುಟ್ಟಿಸ್ಕೊಳ್ಳೋದು, ಮಾತಾಡೋದು, ಆಲಂಗಿಸ್ಕೊಳ್ಳೋದು ಎಲ್ಲ ನಿಂತು ಹೋಗಿತ್ತು. ಈಗೇನೋ ಸಿನಿಮಾ ಥಿಯೇಟರ್ಗಳು ಓಪನ್ ಆಗಿ ಒಂದು ಸಿನಿಮಾ ನೋಡುವಂಥ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಬಹಳ ಸಂತೋಷದಿಂದ ನಾನು, ನನ್ನ ಹೆಂಡತಿ, ನನ್ನ ಮಗಳು, ನನ್ನ ಗೆಳೆಯರು ಎಲ್ಲ ಸೇರಿ ಓರಿಯನ್ ಮಾಲ್ಗೆ ಹೋದ್ವಿ. ಅಲ್ಲಿ ನಮ್ಮ ಕನ್ನಡದ ಸಿನಿಮಾ ಒಂದು 1978 ಆ್ಯಾಕ್ಟ್ 1978 ಅನ್ನೋ ಒಂದು ಸಿನಿಮಾ ಪೋಸ್ಟ್ರು ಮತ್ತು ಅದರ ಕುತೂಹಲ ನನ್ನನ್ನು ಬಹಳ ಸೆಳೆದು ಒಳಗೆ ಕರ್ಕೊಂಡೋಯ್ತು. ಎಲ್ಲರೂ ಬಹಳ ಸಂತೋಷದಿಂದ ಚಿತ್ರಮಂದಿರದೊಳಗೆ ಹೋದ್ವಿ. ತುಂಬ ದಿವಸ ಆಗಿತ್ತು ಎಲ್ಲ ಒಟ್ಟಿಗೆ ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಏನು ಸಿನಿಮಾ ರೀ ಅದು! ಅದನ್ನೇನು ಟೀಕೆ ಮಾಡೋಕ್ಕಾಗತ್ತಾ ಆ ಸಿನಿಮಾನ? ಒಂದು ಅದ್ಭುತವಾದ ಕಥೆಯುಳ್ಳ ಕನ್ನಡದ ಮೊದಲ ಸಿನಿಮಾ ಕೊರೋನಾಗೆ ಸ್ವಾಗತ ಕೊಡ್ತಾ ಇದೆ. ಏನಂದ್ರೆ, ನೀನು ಹೋಗು, ನಾವು ಬರ್ತೀವಿ ಅಂತ ಇದೆ. ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಅದರ ಡೈರೆಕ್ಟ್ರು ಮನ್ಸೂರೆ ಅಂತ, ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತ. ನಾನು ಸಿನಿಮಾ ಬಿಗಿನಿಂಗಿಂದ ಇಂಟರ್ವೆಲ್ವರೆಗೂ, ಇಂಟರ್ವೆಲ್ ಆದಮೇಲೆ ಕಡೆವರೆಗೂ ನಾನು ಕಣ್ಣಿಂದ ನೋಡಲ್ಲ ಸಿನಿಮಾನ, ಹಾರ್ಟಿಂದ ನೋಡ್ತೀನಿ. ಏನು ಥೀಮ್ ರೀ ಅದು, ಅದ್ಭುತವಾದ ಥೀಮು. ಏನು ಸ್ಕ್ರೀನ್ ಪ್ಲೇ ರೀ ಅದು, ಅದ್ಭುತವಾದ ಸ್ಕ್ರೀನ್ ಪ್ಲೇ. ಅವರ ಲಿಮಿಟೆಡ್ ಬಡ್ಜೆಟ್ನಲ್ಲಿ ಅದನ್ನು ಕಮರ್ಷಿಯಲ್ ಟೆನ್ಷನ್ ಎಲ್ಲ ಕೊಡದೆ ಸುಮ್ಮನೆ ಹೇಳ್ಕೊಂಡೋಗಿದ್ದಾರೆ ಕತೆ. ಅದ್ಭುತವಾದ ಚಿತ್ರ. ಇವತ್ತು ಆ ಸಿನಿಮಾ ನೋಡ್ತಿದ್ದವರೆಲ್ಲ ನಾವೆಲ್ಲ ಒಂದು ರೀತಿಯಲ್ಲಿ ಆ ಸಿಸ್ಟಮ್ನಲ್ಲಿ ಒದ್ದಾಡ್ತಾ ಇರ್ತಕ್ಕಂಥ ಈ ಲಂಚದ ಪ್ರಭಾವದಲ್ಲಿ ನಾವೆಲ್ಲ ಸಿಕ್ಕಾಕೊಂಡಿದ್ದೀವಿ ಅಂತ ಅನ್ನಿಸ್ತು ನನಗೆ. ನಾವು ಯಾರೂ ಅದರಿಂದ ತಪ್ಪಿಸ್ಕೊಂಡಿಲ್ಲ ಅಂತ ಅನಿಸುತ್ತೆ ನನಗೆ. ಮುಖಕ್ಕೆ ರಾಸದಂಗೆ ಆಯಿತು ಆ ಕತೆ ಕೇಳಿ, ಆ ವಿಷಯ ನೋಡಿ. ಎಷ್ಟು ಚೆನ್ನಾಗಿದೆ ರೀ. ಒಬ್ಬ ರೈತ ತನ್ನ ಸಾವಿನಿಂದ 1-2 ಲಕ್ಷ ಸಿಗುತ್ತಿಂದ ತೆಂಗಿನ ಮರದಿಂದ ಬಿದ್ದು ಸಾಯೋ ಒಂದು ದೃಶ್ಯ ಇದೆಯಲ್ಲ, ಅದೊಂದು ಸಾಕ್ರಿ, ಭಾಳ ಚೆನ್ನಾಗಿದೆ. ಚಲನಚಿತ್ರ ರಂಗವನ್ನು ಉದ್ಧಾರ ಮಾಡೋ ದೃಷ್ಟಿಯಿಂದ ನಾನು ಮಾತಾಡ್ತಾ ಇಲ್ಲ, ಇದು ಕನ್ನಡದ ಗೌರವವನ್ನು ಹೆಚ್ಚಿಸುವ ಸಿನಿಮಾ ಇದು. ಇದನ್ನು ದಯವಿಟ್ಟು ನಿಮ್ಮ ಮನೆ ಮಂದಿ ಎಲ್ಲ ಸಿನಿಮಾ ನೋಡ್ರಿ. ನಾನು ಪ್ರಚಾರಕ್ಕೂ ಕೂಡ ಈ ಮಾತುಗಳು ಹೇಳ್ತಾ ಇಲ್ಲ, ಭಾಳ ಖುಷಿಯಾಗಿ ಹೇಳ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ಒಂದು ಕಡೆಯಲ್ಲಿ ಒಂದು ಮಾತಿದೆ, ಆ ನಿರ್ದೇಶಕ ಅದನ್ನು ಯಾಕೆ ಹೇಳ್ದ ಅಂತ ಗೊತ್ತಿಲ್ಲ ನನಗೆ. ನನಗೆ ಏನನ್ನಿಸ್ತು ಅಂದರೆ, ಆ ಮಾತು ಅಂಜಲಿ ಅನ್ನುವ ಒಂದು ಹೆಸರು, ಅಂಜಲಿ ಅನ್ನುವ ಹೆಸರನ್ನು ಹೇಳಿ ಆ ಸಿನಿಮಾ ಮುಕ್ತಾಯ ಮಾಡ್ತಾರೆ. ಅದು ಒಂದು ಹೆಸರು ಅಂತ ಅವರು ಮಾಡಿದ್ದಾರೆ. ಬಟ್ ನನಗೇನನ್ನಿಸ್ತು ಅಂದರೆ, ನಮ್ಮ ತೆರಿಗೆ ತಿನ್ನುವ ಎಲ್ಲ ಸರ್ಕಾರಿ ಕೆಲಸಗಾರರು ಲಂಚ ತೆಗೆದುಕೊಳ್ಳೋದಕ್ಕೆ ಮುಂಚೆ ಒಂಚೂರು ಅಂಜಲಿ, ಒಂಚೂರು ಅಂಜಲಿ. ಅಂಜಿಕೆ ಇಲ್ಲದ ಸಮಾಜ ಆಗ್ಬಿಟ್ಟಿದೆ ನಮ್ಮದು, ಅಂಜಿಕೆ ಇಲ್ಲದ ವ್ಯವಸ್ಥೆ ಆಗ್ಬಿಟ್ಟಿದೆ. ಈ ಅಂಜಿಕೆ ಇಲ್ಲದ ವ್ಯವಸ್ಥೆ ಸ್ವಲ್ಪ ಸುಧಾರಿಸೋಕ್ಕೆ ಅವರ ಆತ್ಮಸಾಕ್ಷಿಯಿಂದ ಒಂದು ಚೂರು ತಪ್ಪು ಮಾಡೋಕ್ಕೆ ಮುಂಚೆ ಅಂಜಲಿ. ದಯವಿಟ್ಟು ಈ ಸಿನಿಮಾವನ್ನು ಗೆಲ್ಲಿಸಿ.